ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ. ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಸೊ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, ಈ ಒಂದು ವಿಡಿಯೋದಲ್ಲಿ ಇವತ್ತು ಪಾತ್ರೆ, ಅಡುಗೆ ಮನೆಗೆ ತುಂಬ ಉಪಯುಕ್ತವಾಗಿರುವಂತಹ ಒಂದು ಪಾತ್ರೆ. ಸೊ ನಾನು ತಗೊಳ್ಳೋಣ ಶಾಪಿಂಗ್ ಅಂತ ಹೋಗಿದ್ದೆ. ಅಂಥ ಒಂದು ಟೈಮಲ್ಲಿ ನನಗೆ ಈ ಪಾತ್ರೆ ಕ್ಯೂಟಾಗಿ ಅನ್ನಿಸ್ತು ಆ್ಯಂಡ್ ಆಲ್ಸೋ ತುಂಬ ಯೂಸ್ಫುಲ್ ಅನ್ನಿಸ್ತು. ಹಾಗಾಗಿ ನಾನು ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಇಡ್ಲಿ ಪಾತ್ರೆ ನೀವೆಲ್ಲರೂ ಆಲ್ರೆಡಿ ಬಳಸ್ತಾ ಇರ್ತೀರ. ಈ ಒಂದು ಇಡ್ಲಿ ಪಾತ್ರೆ ತುಂಬ ವಿಶೇಷವಾಗಿತ್ತು. ನಾರ್ಮಲಾಗಿ ನಮ್ಮ ಮನೇಲಿ ಏನು ಇಡ್ಲಿ ಪಾತ್ರೆ ಇರುತ್ತೆ ಅದಕ್ಕಿಂತ ಸ್ವಲ್ಪ ವಿಭಿನ್ನವಾಗಿತ್ತು ಆ್ಯಂಡ್ ತುಂಬ ಯೂಸ್ಫುಲ್ ಅನ್ನಿಸ್ತು. ಹಾಗಾಗಿ ಇದನ್ನು ಮಾಡ್ತಾಯಿದ್ದೀನಿ. ಇದು ತುಂಬಾ ಸ್ಮಾಲ್ ಸೈಜ್ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನೋಡಿ, ಓಪನ್ ಮಾಡಿದ ತಕ್ಷಣ ಯಾವ ರೀತಿ ಒಂದು ಪ್ಲೇಟ್ ಕೊಟ್ಟಿದ್ದಾರೆ ಅಂತ. ಈ ಒಂದು ಪ್ಲೇಟಿನ ವಿಶೇಷತೆ ನೀವು ನೋಡಿದ್ರೆ ತುಂಬ ಹೋಲ್ಸ್ ಇರುತ್ತೆ. ಸೊ ಇಲ್ಲಿ ಹೋಲ್ಸ್ ಇರೋದ್ರಿಂದ ನಿಮಗೆ ಹಬೆ, ಇಡ್ಲಿ ಬೇಯುವಾಗ ಹಬೆ ಏನು ಬರುತ್ತೆ ಅದು ತುಂಬ ಚೆನ್ನಾಗಿ ಹಬೆ ಬಂದು ಇಡ್ಲಿ ಚೆನ್ನಾಗಿ ಬೇಗ ಬೇಯುತ್ತೆ. ಹಾಗಾಗಿ ಇದರ ವಿಶೇಷತೆ ನೀವು ನೋಡಿದ್ರೆ ಈ ಪ್ಲೇಟ್ ಅಂತಲೇ ಹೇಳ್ಬೋದು. ತುಂಬ ಸಣ್ಣ ಸಣ್ಣ ಹೋಲ್ಸ್ ಇರುತ್ತೆ. ಇಡ್ಲಿ ಬೇಯೋದಕ್ಕೆ ಆ ನೀರು ಏನು ಕೆಳಗಡೆ ಹಾಕಿರ್ತೀವಲ್ಲ, ಆ ಹಬೆ ಚೆನ್ನಾಗಿ ಬಂದು ಇಡ್ಲಿ ತುಂಬ ಚೆನ್ನಾಗಿ ಬೇಗ ಬೇಯುತ್ತೆ. ಆ್ಯಂಡ್ ಇದು ತುಂಬ ಪುಟ್ಟದಾಗಿರುತ್ತೆ. ಈ ಇಡ್ಲಿ ಪಾತ್ರೆ ಏನಿದೆ ಇದು ತುಂಬ ಪುಟ್ಟ ಪಾತ್ರೆ. ಹಾಗಾಗಿ ಈ ಪುಟ್ಟ ಪಾತ್ರೆಗೆ ಎಷ್ಟು ಸೈಜ್ ಬೇಕೋ ಒಂದು ಪ್ಲೇಟ್ ಅವರು ಕೊಟ್ಟಿರ್ತಾರೆ. ಇದರಲ್ಲಿ ನೀವು ಕೇವಲ ಇಡ್ಲಿ ಅಲ್ಲ, ಹಬೆನಲ್ಲಿ ಮಾಡಬಹುದಾದಂತಹ ಎಲ್ಲ ಇದರಲ್ಲಿ ಮಾಡ್ಕೋಬಹುದು. ಪತ್ರೊಡೆ ಆಗಿರ್ಬೋದು, ಕಾಯಿ ಕಡುಬು ಆಗಿರ್ಬೋದು, ಎಲ್ಲ ನಿಮಗೆ, ಅಥವಾ ಖಾರ ಕಡುಬು ಏನಂತೀವಿ ಅದೆಲ್ಲನೂ ಈ ಪಾತ್ರೆಯಲ್ಲಿ ಮಾಡ್ಕೊಬೋದು. ಸೊ ಇದರಲ್ಲಿ 2 ಪ್ಲೇಟ್ ಕೊಟ್ಟಿರ್ತಾರೆ. ಇದು ತುಂಬ ದೊಡ್ಡ ಫ್ಯಾಮಿಲಿ ಇದ್ದಾಗ ಇದು ಆಗಲ್ಲ. ಕೇವಲ ಒಂದು ಹಸ್ಬೆಂಡ್ ಆ್ಯಂಡ್ ವೈಫ್ ಏನಿರ್ತೀರ ಸಪ್ರೇಟ್ ಇದ್ದಾಗ ಕೇವಲ, ಅಥವಾ ಬ್ಯಾಚುಲರ್ಸ್ ಏನಾದರೂ ಇದ್ದಾಗ ನೀವು ಸಪ್ರೇಟ್ ಒಬ್ಬರೇ ಇದ್ದೀರಾ ಇಬ್ಬರೇ ಇದ್ದೀರಾ ಅಂತಂದರೆ ಇಬ್ರಿಗೆಲ್ಲ ಇದು ಆರಾಮ್ಸೆ ಆಗುತ್ತೆ. 2 ಪ್ಲೇಟ್ ಇರುತ್ತೆ. ನಿಮಗೆ ಒಂದು ಪ್ಲೇಟಲ್ಲಿ 3 ಇಡ್ಲಿ ಹಾಕ್ಕೋಬಹುದು. 2 ಪ್ಲೇಟ್ ಇರುತ್ತೆ. ಇದು ನಾರ್ಮಲಾಗಿ ಒಬ್ಬರೋ ಇಬ್ಬರೋ ಇದ್ದೀವಿ ಅಂದಾಗ ಮಾಡ್ಕೊಳ್ಳೋಕೆ ಇದು ತುಂಬ ಈಸಿ ಆ್ಯಂಡ್ ತುಂಬ ಲೈಟ್ ವೆಯ್ಟ್ ಇರುತ್ತೆ. ಅಟ್ ಎ ಟೈಮ್ 6 ಇಡ್ಲಿ ಅಥವಾ 6 ನೀವೇನು ಐಟಮ್ ಮಾಡ್ಕೊಳ್ತಾ ಇರ್ತೀರ, ಪತ್ರೊಡೆ, ಕಾಯಿ ಕಡುಬು, ಖಾರ ಕಡುಬು, ಮೋಮೋಸೂ ಇದರಲ್ಲಿ ಮಾಡಬಹುದು. ನಾನು ಮಾಡಿ ನೋಡಿದ್ದೀನಿ, ತುಂಬ ಚೆನ್ನಾಗಿ ಬೇಗ ಕ್ವಿಕ್ಕಾಗಿ ಆಗುತ್ತೆ. ಸೊ ಪುಟ್ಟದಾದಂಥದ್ದು ಇದರಲ್ಲಿ 2 ಪ್ಲೇಟ್ ಬರುತ್ತೆ. ಹಬೆನಲ್ಲಿ ಬೇಯೋದಕ್ಕೆ ಪ್ಲೇಟ್ಸಲ್ಲಿ ಮಧ್ಯ 3 ಹೋಲ್ಸ್ ಇರುತ್ತೆ 3 ಸೈಡೂ. ಸೊ ಅಲ್ಲಿಂದ ನೀರು ಹಬೆ ನೀಟಾಗಿ ಬಂದು ಇಡ್ಲಿ ಬೇಗ ಆಗುತ್ತೆ. ಆ್ಯಂಡ್ ಹಬೆ ಆಚೆಗೆ ಹೋಗಬಾರ್ದು ಅಂತ ಈ ರೀತಿ ಒಂದು ಪ್ಲೇಟ್ ಕೊಟ್ಬಿಟ್ಟು ಅದರಲ್ಲಿ ಸ್ಮಾಲ್ ಸ್ಮಾಲ್ ಹೋಲ್ಸ್ ಇರುತ್ತೆ, ನೀಟಾಗಿ ಕ್ವಿಕ್ಕಾಗಿ ಆಗುತ್ತೆ. ಆ್ಯಂಡ್ ಕಂಪ್ಯಾರಿಟಿವ್ಲಿ ನಮ್ಮ ಮನೆಯಲ್ಲಿ ಏನು ಯೂಸ್ ಮಾಡ್ತಾ ಇರ್ತೀರ, ಈ ಒಂದು ಪ್ಲೇಟ್ ಮಿಸ್ ಆಗಿರುತ್ತೆ, ಈ ಒಂದು ಪ್ಲೇಟ್ ಇರಲ್ಲ. ಬಟ್ ಇವಾಗ ಟ್ರೆಂಡಿಂಗ್ ಏನಂದರೆ ಈ ಒಂದು ಪ್ಲೇಟು ಚೆನ್ನಾಗಿ ಬೇಗ ಅಡುಗೆ ಆಗುತ್ತೆ. ಹಾಗಾಗಿ ಇದು ತುಂಬ ನನಗೆ ಇಷ್ಟ ಆಯಿತು. ತುಂಬ ಪುಟ್ಟದ್ದು, ಒಬ್ಬರೋ ಇಬ್ಬರೋ ಮನೇಲಿ ಇದ್ದೀರಾ ಅಂತಂದರೆ ಅವ್ರಿಗೆ ಇದು ಯೂಸ್ಫುಲ್ ಆಗುತ್ತೆ.
ಕ್ವಿಕ್ಕಾಗಿ ಮಾಡ್ಕೊಳ್ಬಹುದು. ಜಾಸ್ತಿ ಚಿಕ್ಕ ಪಾತ್ರೆ ಇದ್ದಾಗ ಏನಾಗುತ್ತೆ, ಬೇಗ ಅಡುಗೆ ಆಗುತ್ತೆ. ದೊಡ್ಡ ಪಾತ್ರೆ ಇದ್ದಾಗ ಜಾಸ್ತಿ ಐಟಮ್ಸ್ ಹಾಕಿರ್ತೀವಿ, ಬೇಯೋದು ತುಂಬ ಲೇಟ್ ಆಗುತ್ತೆ. ಒಬ್ರಿಗೆ ಒಬ್ರಿಗೆ ಇದ್ದೀರಾ ಅಂತಂದರೆ ಇಷ್ಟು ಸೈಜು ನಿಮಗೆ ಸಾಕಾಗುತ್ತೆ, ದೊಡ್ಡದು ತಗೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಈ ಒಂದು ಪಾತ್ರೆ ಸೈಜು ನಂಬರೆಲ್ಲ ಬಂದು ಕೊಟ್ಟಿದ್ದಾರೆ. ಆ್ಯಂಡ್ ನೀವು ನಾರ್ಮಲ್ ಇನ್ನು ಕ್ವಾಲಿಟಿ ನೋಡೋದಾದರೆ ಅಲ್ಯೂಮಿನಿಯಂ ಯೂಸ್ ಮಾಡಿ, ಚೆನ್ನಾಗಿ ಗಟ್ಟಿ ಬರುತ್ತೆ. ಸೊ ತುಂಬ ತೆಳ ಇದ್ದಾಗ ಏನಾಗುತ್ತೆ, ಪಾತ್ರೆ ಬೇಗ ತಳ ಸುಟ್ಟಂಗಾಗಿ ಪಾತ್ರೆ ಎಲ್ಲ ಒಂಥರ ಆಗುತ್ತೆ. ಹಾಗಾಗಿ ಒಳ್ಳೆ ಕ್ವಾಲಿಟಿದು ತಗೊಳ್ಳಿ, ಅಲ್ಯೂಮಿನಿಯಂ ಬಳಸಿ ಚೆನ್ನಾಗಿರುತ್ತೆ. ನೋಡಿ, ಇದು ನೆಕ್ಸ್ಟ್ ಸೈಜು. ಈ ಸೈಜ್ ಬಂದ್ಬಿಟ್ಟು ಸ್ವಲ್ಪ ದೊಡ್ಡ ಸೈಜ್ ಆಗಿರುತ್ತೆ. ಅದು ಒಬ್ರಿಗೋ ಇಬ್ರಿಗೋ ಇದ್ದಾಗ ಆಗುತ್ತೆ. ಇದೇನಾದರೂ ನಿಮ್ಮ ಮನೆಯಲ್ಲಿ ಅಟ್ ಎ ಟೈಮ್ 4 ಜನಕ್ಕೆ ಅಡುಗೆ ಮಾಡಬೇಕು, 5 ಜನಕ್ಕೆ ಮಾಡ್ತಾಯಿದ್ದೀರಾ ಅಂತಂದಾಗೆಲ್ಲ ಈ ಒಂದು ಸೈಜ್ ಬೇಕಾಗುತ್ತೆ. ಆವಾಗ ಆ ಪುಟ್ಟ ಸೈಜು ನಿಮ್ಗೆ ಯೂಸ್ ಆಗಲ್ಲ. ಸೊ ನೀವು ಜಾಸ್ತಿ ಜನಕ್ಕೆ ಮಾಡ್ತಾಯಿದ್ದೀರಾ ಅಂತಂದರೆ 4-5 ಜನ 6-7 ಜನಕ್ಕೆಲ್ಲ ಮಾಡ್ತೀರಾ ಅಂದರೆ ಈ ಸೈಜ್ ತೊಗೊಳ್ಳಿ. ಇದೂ ಸೇಮ್ ಹಾಗೇ ಇರುತ್ತೆ, ಇದಕ್ಕೂ ಅಷ್ಟೇ ಪ್ಲೇಟ್ ಬಂದಿರುತ್ತೆ. ಇಡ್ಲಿ ಎಲ್ಲ ಮಾಡಬೇಕು ಪದೇ ಪದೇ ಮಧ್ಯಾಹ್ನ ಸಂಜೆಗೆಲ್ಲ ಅಂದರೆ ಹಬೆ ಜಾಸ್ತಿ ಬೇಕು. ತುಂಬ ತೆಳವಾದ ಪಾತ್ರೆಗಳಲ್ಲಿ ಮಾಡಿದ್ರೆ ಚೆನ್ನಾಗಿರಲ್ಲ. ಪಾತ್ರೆ ಬೇಗ ಬಿಸಿ ತಟ್ಬಿಟ್ಟು ಒಳಗಡೆ ಇರೋ ನೀರೆಲ್ಲ ಕಡಿಮೆ ಆಗಿ ಜಾಸ್ತಿ ಸೀದೋಗ್ಬಿಡುತ್ತೆ. ಹಾಗಾಗಿ ಅಡುಗೆ ಮಾಡ್ತಾಯಿದ್ದೀರಾ ಅಂತಂದರೆ ಗಟ್ಟಿ ಪಾತ್ರೆ ಯೂಸ್ ಮಾಡಿ. ಇದಕ್ಕೂ ಒಳಗಡೆ ಪ್ಲೇಟ್ ಇರುತ್ತೆ, ಈ ರೀತಿ ಎಲ್ಲ ಹೋಲ್ಸ್ ಇರುತ್ತೆ. ಆ್ಯಂಡ್ ಇದು ಒಂದು ಪ್ಲೇಟಲ್ಲಿ ನಿಮಗೆ 5 ಇಡ್ಲಿ ಅಂತೂ ಮಿನಿಮಮ್ ಇದ್ದೇ ಇರುತ್ತೆ. ಸೊ 5 ಇಡ್ಲಿ. ಸೊ 5 ಇಡ್ಲಿ ಇದ್ದಾಗ ನಿಮಗೆ ಕಂಪ್ಯಾರಿಟಿವ್ಲಿ ಅದರಲ್ಲಿ ಒಂದು ಪ್ಲೇಟಲ್ಲಿ 3 ಇರುತ್ತೆ, 6 ಆಗೋ ಕಡೆ ನಿಮ್ಗೆ ಒಂದೇ ಇದರಲ್ಲಿ 5 ಇಡ್ಲಿ ಆಗಿಬಿಡುತ್ತೆ. ಸೊ ಹಾಗಾಗಿ ಇದು ಕ್ವಿಕ್ಕಾಗಿ ಆಗುತ್ತೆ. 5 ಜನ 4 ಜನ ಎಲ್ಲ ಇದ್ದೀರಾ ಅಂತ ಅಂದಾಗ ನಿಮ್ಗೆ ಇದು ಬೇಕೇ ಬೇಕು, ಆ ಪುಟ್ಟದಾಗಲ್ಲ. ಸೊ ಇದು ಫಸ್ಟ್ ಪ್ಲೇಟಲ್ಲಿ ನೋಡಿ, ಇದರಲ್ಲೂ ಮಧ್ಯೆ ಮಧ್ಯೆ ಎಲ್ಲ ಹೋಲ್ಸ್ ಇರುತ್ತೆ, ನೀಟಾಗಿ ಹಬೆ ಬಂದು ಇಡ್ಲಿ ಎಲ್ಲ ಆಗುತ್ತೆ. ಸೊ ಮೇಲ್ಗಡೆ ಒಂದು ಪ್ಲೇಟಲ್ಲಿ ನಾನು ಹೇಳ್ದಂಗೆ 5 ಇಡ್ಲಿ ಬರುತ್ತೆ ಇದರಲ್ಲಿ. ಸೊ ಇದು ಕ್ವಾಲಿಟಿ ತುಂಬ ಚೆನ್ನಾಗಿದೆ, ತುಂಬ ಗಟ್ಟಿ ಪಾತ್ರೆ ಇದು. ಸೊ ಇದನ್ನು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಇದನ್ನು ಯೂಸ್ ಮಾಡಿ ನೋಡಿ, ಅಥವಾ ಯಾರು ಯೂಸ್ ಮಾಡಿದರೆ ಕಮೆಂಟಲ್ಲಿ ತಿಳಿಸಿ. ನಿಮ್ಮ ಮನೇಲಿ ಇದೇ ಥರ ಇಡ್ಲಿ ಪಾತ್ರೆ ಇದ್ದರೆ ಕಮೆಂಟಲ್ಲಿ ತಿಳಿಸಿ, ಬೇರೆಯವ್ರಿಗೆ ಯೂಸ್ ಆಗುತ್ತೆ. ಆ್ಯಂಡ್ ಸೆಕೆಂಡ್ ಲೇಯರಲ್ಲೂ ನೋಡಿ, ಇದರಲ್ಲೂ 5 ಇಡ್ಲಿ ಮಾಡಬಹುದು. ಇದು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನಾವು ಯೂಸ್ ಮಾಡ್ತಾಯಿದ್ದೀವಿ ಮನೇಲಿ, ಹಾಗಾಗಿ ನಮಗೆ ಪರ್ಸ್ನಲ್ ಒಪಿನಿಯನ್. ಸೊ ಇದರಲ್ಲಿ ಟೋಟಲ್ 10 ಇಡ್ಲಿ ಒಟ್ಟಿಗೆ ಆಗಿಬಿಡುತ್ತೆ. ಸೊ ಯಾರೆಲ್ಲ ನೀವು ತುಂಬ ಜನ ಬಳಸ್ತಾ ಇರ್ತೀರಾ ಅಂತ ಅಂದ್ಕೊಂಡಿರ್ತೀನಿ, ಕಮೆಂಟಲ್ಲಿ ತಿಳಿಸಿ ನಿಮಗೆ ಇಷ್ಟ ಇದೆಯಾ ಈ ರೀತಿ ಇಡ್ಲಿ ಪಾತ್ರೆ ಅಂತ. ಸೊ ಇನ್ನು ಯಾರು ತೊಗೊಂಡಿಲ್ಲ ಅವ್ರಿಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ನೋಡಿದ್ರಲ್ಲ, ಕೆಳಗಡೆ ಇಡ್ಲಿ ಇದ್ರ ಮೇಲೆಲ್ಲ ಇಡ್ಲಿ ಹಾಕಿ ಕೆಳಗಡೆ ನೀರು ತುಂಬಿಸಿದ್ರೆ ಬೇಗ ಹಬೆಗೆ ಒಂದು 5 ನಿಮಿಷ ಇಂದ 10 ನಿಮಿಷ ತಗೊಳ್ಳುತ್ತೆ ಅಷ್ಟೇ ಇಡ್ಲಿ ಬೇಯೋದಕ್ಕೆ. 10 ನಿಮಿಷದಲ್ಲಿ ಆಗೇ ಹೋಗಿರುತ್ತೆ ಇಡ್ಲಿ. ಸೊ ನಮಗಂತೂ ಇದನ್ನು ಯೂಸ್ ಮಾಡಿದಾಗ ಕ್ವಿಕ್ಕಾಗಿ ಬೇಗ ಆಗುತ್ತೆ. ಆ್ಯಂಡ್ ನಾವು ತೊಗೊಂಡು 2 ವರ್ಷ ಆಗಿದೆ, 2ರಿಂದ 3 ವರ್ಷ, ತುಂಬ ಬಾಳಿಕೆ ಬಂದಿದೆ. ಆ್ಯಂಡ್ ಈ ರೀತಿ ಪ್ಲೇಟ್ ಇರಲಿಲ್ಲ, ಹಾಗಾಗಿ ಇದು ಈಗ ಟ್ರೆಂಡಿಂಗ್ ಇರೋದ್ರಿಂದ ಇದನ್ನು ವಿಡಿಯೋ ಮಾಡಿದ್ದೀನಿ.
ಸೊ ನೋಡಿದ್ರೆ ನಿಮಗೆಲ್ಲ ಈ ವಿಡಿಯೋ ಯೂಸ್ಫುಲ್ ಆಗಿರುತ್ತೆ ಅಂತ ಭಾವಿಸ್ತೀನಿ. ಸೊ ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟಲ್ಲಿ ತಿಳಿಸಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ thank you so much once again. ಯಾರೆಲ್ಲ ನನ್ನ ಚಾನಲ್ ವಿಡಿಯೋ ನೋಡಿದ್ದೀರಾ, ಹೀಗೆ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ ಧನ್ಯವಾದಗಳು ವೀಕ್ಷಕರೇ.